ಬೀದರ್ನ ರಂಗಮಂದಿರ ಹತ್ತಿರವಿರುವ ವಿಜಯಶ್ರೀ ಹೆಲ್ತ್ ಕೇರ್ ಆಸ್ಪತ್ರೆ ವತಿಯಿಂದ ಅಧ್ಯಕ್ಷರಾದ ಡಾಕ್ಟರ್ ಸಚಿನ್ ಪಾಟೀಲ್ ಅವರ ನೇತೃತ್ವದಲ್ಲಿ ಬೀದರ್ನ ಯರ್ನಳ್ಳಿ ಗ್ರಾಮದ ಶ್ರೀ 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 ಗುರುದೇವ ದತ್ತ ದಿಗಂಬರ ಮಾಣಕೇಶ್ವರ ದೇವಸ್ಥಾನದ ಆವರಣದಲ್ಲಿ ಜೂನ್ ಇಪ್ಪತ್ತೊಂದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜನೆ ಮಾಡಲಾಗಿದೆ ಎಂದು ಮಧುಮೇಹ ವೈದ್ಯರಾದ ಡಾಕ್ಟರ್ ಸಚಿನ್ ಪಾಟೀಲ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಈಗಾಗಲೇ ಆಸ್ಪತ್ರೆ ಆರಂಭವಾಗಿ ಒಂದು ಒಂದೂವರೆ ತಿಂಗಳಾಗ್ತಾ ಇದ್ದು, ಜನರಿಗೆ ಉತ್ತಮ ರೀತಿಯಲ್ಲಿ ಆರೋಗ್ಯ ಸೇವೆ ನೀಡಲಾಗುತ್ತಿದೆ. ನಗರ ಪ್ರದೇಶಕ್ಕಿಂತ ಗ್ರಾಮೀಣ ಪ್ರದೇಶದಲ್ಲಿ ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದ ಅವಶ್ಯಕತೆ ಇರುವ ಕಾರಣ ಪ್ರಥಮ ಬಾರಿಗೆ ವಿಜಯಶ್ರೀ ಆಸ್ಪತ್ರೆ ವತಿಯಿಂದ ಯರ್ನಳ್ಳಿ ಗ್ರಾಮದಲ್ಲಿ ಯರ್ನಳ್ಳಿ ಗ್ರಾಮದ ಜೊತೆಗೆ ಸುತ್ತಮುತ್ತಲಿನ ಐದು ಗ್ರಾಮದ ಜನರ ಹಿತದೃಷ್ಟಿಯಿಂದ ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜನೆ ಮಾಡಲಾಗಿದೆ. ನುರಿತ ವೈದ್ಯರನ್ನ ಗ್ರಾಮೀಣ ಪ್ರದೇಶದತ್ತ ಕೊಂಡೊಯ್ಯಲಾಗ್ತಾ ಇದೆ. ಅದೆಷ್ಟೋ ಗ್ರಾಮೀಣ ಪ್ರದೇಶದ ಜನರು ದಿನನಿತ್ಯ ದುಡಿಯುತ್ತಾರೆ, ದಣಿಯುತ್ತಾರೆ, ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರ್ತಾರೆ. ಕೆಲಸ ಒತ್ತಡದಿಂದ ಒಳ್ಳೆಯ ಆಸ್ಪತ್ರೆಗೆ ಹೋಗಿ ತಪಾಸಣೆ ಮಾಡಲಿಕ್ಕೆ ಅವರಿಗೆ ಸಮಯವೂ ಇರುವುದಿಲ್ಲ, ಅಷ್ಟು ಹಣವೂ ಕೂಡ ಇರುವುದಿಲ್ಲ. ಸರ್ಕಾರಿ ಆಸ್ಪತ್ರೆಯನ್ನ ಮಾತ್ರ ಅವರು ನಂಬಿರ್ತಾರೆ, ಅವಲಂಬನೆಯಾಗಿರ್ತಾರೆ. ಹಾಗಾಗಿ ಅವರ ಆರೋಗ್ಯ ಹಿತದೃಷ್ಟಿಯಿಂದ ನುರಿತ ವೈದ್ಯರನ್ನ ಕೊಂಡೊಯ್ಯುವ ಮೂಲಕ ಅವರುಗಳ ಸಮಸ್ಯೆಗೆ ಸೊಲ್ಯೂಷನ್ ಹುಡುಕಿದ್ದೇವೆ. ಮಧುಮೇಹ ವೈದ್ಯನಾದ ನಾನು, ಜೊತೆಗೆ ಜನರಲ್ ಸರ್ಜರಿ ತಜ್ಞರಾದ ಡಾಕ್ಟರ್ ಶಿವಯೋಗಿ ಬಾಳಿಯವರು, ಹಿರಿಯ ದಂತ ವೈದ್ಯರು, ಚರ್ಮರೋಗ ತಜ್ಞರು, ಮೂಳೆ ತಜ್ಞರು, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಶಿಶು ವೈದ್ಯರು, ಹೀಗೆ ಎಲ್ಲಾ ವಿಭಾಗದ ವೈದ್ಯರು ಒಂದೇ ಸ್ಥಳದಲ್ಲಿ ಲಭ್ಯವಿರಲಿದ್ದು, ಉಚಿತ ತಪಾಸಣೆ ಜೊತೆಗೆ ಉಚಿತ ಚಿಕಿತ್ಸೆ ಹಾಗೂ ಔಷಧಿ ಕೂಡ ಉಚಿತವಾಗಿ ನೀಡಲಾಗ್ತಾ ಇದೆ. ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಯರ್ನಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರದ ಅನುಕೂಲತೆ ಪಡೆದುಕೊಳ್ಳುವುದಾಗಿ ವಿಜಯಶ್ರೀ ಹೆಲ್ತ್ ಕೇರ್ ಆಸ್ಪತ್ರೆಯ ಅಧ್ಯಕ್ಷರು ಹಾಗೂ ಮಧುಮೇಹ ತಜ್ಞರಾದ ಡಾಕ್ಟರ್ ಸಚಿನ್ ಪಾಟೀಲ್ ಅವರು ಮಾತನಾಡಿ ಮನವಿ ಮಾಡಿದ್ದಾರೆ. ಜೊತೆಗೆ ಗ್ರಾಮದ ಮುಖಂಡರಾದ ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ಅವರು ಕೂಡ ಇಷ್ಟು ಒಳ್ಳೆಯ ಅವಕಾಶವನ್ನ, ಅಂದರೆ ಒಂದು ಉಚಿತ ಆರೋಗ್ಯ ತಪಾಸಣೆಯ ಉಪಯೋಗವನ್ನ ಗ್ರಾಮದ ಎಲ್ಲಾ ಜನರು ಪಡೆದುಕೊಳ್ಳಿ ಎಂದು ಈ ಮೂಲಕ ಮನವಿ ಕೂಡ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಚಿನ್ ಪಾಟೀಲ್, ವಿಜಯಶ್ರೀ ಹೆಲ್ತ್ ಕೇರ್ನ ಅಧ್ಯಕ್ಷನಾಗಿ ಇದೇ ಶನಿವಾರದಂದು ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ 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 ಗುರುದೇವ ದತ್ತ ದಿಗಂಬರ ಮಾಣಿಕೇಶ್ವರ ದೇವಸ್ಥಾನ ಯರ್ನಳ್ಳಿಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಿದ್ದೇವೆ. ಅಲ್ಲಿ ಬರದಂತಹ ಸರ್ವಿಸ್ಗಳಲ್ಲಿ ಏನಂದರೆ general medicine, general surgery, gynaecology, dermatology, ದಂತ ಚಿಕಿತ್ಸಕರು ಮತ್ತು ಮಕ್ಕಳ ತಜ್ಞರು ಬರಲಿದ್ದಾರೆ. ಈ ಉಚಿತ ತಪಾಸಣೆ ಹಮ್ಮಿಕೊಳ್ಳದ ಮೇನ್ ಕಾರಣ ಅಂದರೆ, ನಾವು ಇವಾಗ ಹಾಸ್ಪಿಟಲ್ ಓಪನ್ ಮಾಡಿ ಒಂದು ತಿಂಗಳಾಯಿತು. ಒಂದು ತಿಂಗಳಾದ ನಂತರ ನಮ್ಮ ಊರಿಗೆ ಮೊದಲ ವೈದ್ಯನಾಗಿ ನನ್ನ ಕೊಡುಗೆ ಏನಿದೆ ಅಂತಂದರೆ, ನನ್ನ ಜನರಿಗೆ ನಾನು ಸೇವೆ ಮಾಡಬೇಕೆಂಬ ಒಂದೇ ಉದ್ದೇಶದಿಂದ ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟೊಂದು ಜನಕ್ಕೆ ಕಾಯಿಲೆಗಳು ಗೊತ್ತಾಗ್ತಿಲ್ಲ. ಅವರು ಸಿಟಿಗೆ ಬಂದು ತೋರಿಸ್ಕೊಳ್ಳೋಕ್ಕೂ ಹೆದರ್ತಿದ್ದಾರೆ. ಆದ್ದರಿಂದ ನಾವು ಎಲ್ಲ ಥರದ ತಜ್ಞರನ್ನು ಗ್ರಾಮೀಣ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ, ಅವರಿಗೆ patient to doctor direct one to one meet ಮಾಡಿ, ಅವರಿಗೆ ಏನು ಸಮಸ್ಯೆ ಇದೆ, ಅದಕ್ಕೆ ಪರಿಹಾರ ಏನು, ಅದಕ್ಕೆ ಏನೇನು ಚಿಕಿತ್ಸೆ ಮಾಡ್ಬೋದು, ಎಲ್ಲಿ ಮಾಡ್ಬೋದು, ಹೇಗೆ ಮಾಡ್ಬೋದು, ಅದಕ್ಕೆಲ್ಲ ಒಂದೇ ಒನ್ ಸ್ಟಾಪ್ ನಿವಾರಣೆ ಕೊಡಬೇಕಂತೇಳಿ ಇದು ಉಚಿತ ಶಿಬಿರವನ್ನು ನಮ್ಮ ಊರಲ್ಲಿ ಹಮ್ಮಿಕೊಳ್ಳಲಿದೆ. ಅದೇ ರೀತಿ ಸುತ್ತಮುತ್ತಿನ ಐದು ಹಳ್ಳಿಗಳಲ್ಲೂ ಕೂಡ ಆ, ಅಲ್ಲಿ ಭಾಗವಹಿಸಲಿದ್ದಾವೆ. ಆ, ಸ- ಸುಮಾರು ಒಂದು ಐದುನೂರು ಜನಗಳು ಸೇರುವ ಸಾಧ್ಯತೆ ಇದೆ. ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಎಲ್ಲ ಥರದ ಮಲ್ಟಿ ಸ್ಪೆಷಾಲಿಟಿ ಡಾಕ್ಟರ್ಗಳನ್ನು ಗ್ರಾಮೀಣ ಪ್ರದೇಶಕ್ಕೆ ಕರ್ಕೊಂಡು ಬರುತ್ತೆ. ಮೊದಲನಾಗಿ ನಾನು doctor Sachin Patil, general medicine, general physician, consultant diabetologist ಬರ್ತಿದ್ದೀನಿ. ಜನರಲ್ ಸರ್ಜರಿಯಲ್ಲಿ ಶಿವಯೋಗಿ ಎಸ್ ಬಾಲಿ ಸರ್ ಬರ್ತಿದ್ದಾರೆ. ಆ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದಂಥ ಡಾಕ್ಟರ್ ವಿನಾಯಕ್ ಜಾಂತೆ ಸರ್ ಬರ್ತಿದ್ದಾರೆ. ದಂತ ತಜ್ಞರಾದಂಥ ಡಾಕ್ಟರ್ ನಾಗೇಶ್ ಪಾಟೀಲ್ ಸರ್ ಬರ್ತಿದ್ದಾರೆ. ಮೂಳೆ ಚಿಕಿತ್ಸೆ ತಜ್ಞರಾದಂಥ ಸೂರ್ಯವಂಶಿ ರವಿಕುಮಾರ್ ಸರ್ ಬರ್ತಿದ್ದಾರೆ. ಶಿಶು ವೈದ್ಯ ತಜ್ಞರಾದಂಥ ಆನಂದ್ ಎಸ್ ಬಿ ಸರ್ ಬರ್ತಿದ್ದಾರೆ. ಹಾಗೆ ಚರ್ಮರೋಗ ತಜ್ಞರಾದಂಥ ವಿನಯ್ ಕುಮಾರ್ ಬಿಯಾನಿ ಸರ್ ಬರ್ತಿದ್ದಾರೆ. ಹೀಗೆ ಹಲವು ಸ ಡಿಪಾರ್ಟ್ಮೆಂಟ್ಗಳ ತಜ್ಞರು ಈ ಗ್ರಾಮೀಣ ಪ್ರದೇಶಕ್ಕೆ ಬಂದು ಸೇವೆ ಸಲ್ಲಿಸಲು ಮುಂದಾಗಿದ್ದಾರೆ. ಸೊ ಎಲ್ಲ ಥರದ ಡಿಪಾರ್ಟ್ಮೆಂಟ್ಗಳ ಡಾಕ್ಟರ್ಗಳನ್ನು ನೇರವಾಗಿ ಗ್ರಾಮೀಣ ಪ್ರದೇಶಕ್ಕೆ ತಂದು, ನನ್ನ ಊರು, ನಮ್ಮ ಸುತ್ತಮುತ್ತಲ ಊರು, ಗ್ರಾಮೀಣ ಪ್ರದೇಶದಲ್ಲಿ ಒಳ್ಳೆಯ ಒಂದು ಆರೋಗ್ಯದ ಶಿಬಿರ ಮಾಡಿ ಅವರಿಗೆ ಎಲ್ಲ ಹೆಲ್ತ್ ಫೆಸಿಲಿಟಿಯನ್ನು ಕೊಡಬೇಕಂದ ಒಂದೇ ಉದ್ದೇಶದಿಂದ ನಮ್ಮ ಹಾಸ್ಪಿಟಲಿಂದ ಫಸ್ಟ್ ಕ್ಯಾಂಪ್ ನಮ್ಮ ಊರ ಕಡೆ ಮಾಡ್ತಿದ್ದೀವಿ. ಆ, ಅದೇ ರೀತಿ ಎಲ್ಲ ಚೆಕಪ್ಪು ಫ್ರೀಯಲ್ಲಿದೆ. ಮತ್ತು ಅದೇ ಥರದ ಎಲ್ಲ ಥರದ ಮೆಡಿಸಿನ್, ಬಿ ಪಿ, ಶುಗರ್ ಮತ್ತು creams, bone pains, joint pains, ಎಲ್ಲ ಥರದ ಟ್ಯಾಬ್ಲೆಟ್ಸ್ ಎಲ್ಲ ಕೂಡ ಉಚಿತವಾಗಿದೆ. ಯಾವುದಕ್ಕೂ ಏನು ದುಡ್ಡು ಇಲ್ಲ. ಸೊ ಎಲ್ಲರೂ ಬಂದು, ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ, ನಿಮ್ಮ ತ- ಆರೋಗ್ಯವನ್ನು ಆ, ಸ- ಸರಿಪಡಿಸುವ ಕಡೆಗೆ ಆ, ಉದ್ದೇಶಿಸಿ ಬಂದು ಆ, ಇದರದ್ದು ಬೆನಿಫಿಟನ್ನು ತಗೋಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೇನೆ. ಧನ್ಯವಾದಗಳು.